Hello everyone, welcome back to another vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ, ಸೇಫ್ ಆಗಿದ್ದೀರಾ ಆ್ಯಂಡ್ ಎಲ್ಲರೂ ಕೂಡ ಶ್ರಾವಣ ಮಾಸಕ್ಕಾಗಿ ಕಾಯ್ತಾ ಇದ್ದೀರಾ. ಅದ್ರ ಜೊತೆಗೆ ಶ್ರಾವಣ ಮಾಸಕ್ಕೋಸ್ಕರ ಮನೆ ಕ್ಲೀನಿಂಗ್ ಮಾಡ್ಕೋತಾ ಇದ್ದೀರಾ ಅಂತ ಹೇಳಿ ನಾನು ಕೂಡ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ನಾನು ಕೂಡ ಶ್ರಾವಣ ಮಾಸಕ್ಕೋಸ್ಕರ ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇವತ್ತಿನ ನನ್ನ ಮಾರ್ನಿಂಗ್ ರೊಟೀನ್ ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸೊ ಬೆಳಗ್ಗೆ ನಾನು ಎದ್ದಿದ ತಕ್ಷಣ ಫ್ರೆಶನ್ ಅಪ್ ಆಗಿಬಿಟ್ಟು ಬಂದು ಒಂದು ಗ್ಲಾಸ್ ಬಿಸಿನೀರು ಮಾಡ್ಕೊಂಡು ಕುಡಿದು ಆಮೇಲೆ ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಸ್ವಲ್ಪ ಕಿಚನ್ ಎಲ್ಲ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮೊನ್ನೆ ತಾನೇ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಬೈತಾ ಇದ್ರು, ಹದಿನೈದು ದಿವಸದ ಹಿಂದೆನೇ ಎಲ್ ಇ ಡಿ ಸ್ಟ್ರಿಪ್ಪೆಲ್ಲ ಅಂಟಿಸ್ಕೋಬೇಕಿತ್ತಲ್ಲ. ಸೊ ಆ ಟೈಮಲ್ಲಿ ಆಲ್ಮೋಸ್ಟ್ ಮನೆ ಕ್ಲೀನ್ ಮಾಡ್ಕೊಂಡಿದ್ವಿ, ಅಂದರೆ ಕಿಚನ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ವಿ.
ಬಟ್ ಅದಾದಮೇಲೆ ನಂದು ಮಂತ್ಲಿ ಪ್ರಾಬ್ಲಮ್ ಬಂತು. ಸೊ ಮಂತ್ಲಿ ಪ್ರಾಬ್ಲಮ್ ಎಲ್ಲ ಮುಗ್ದಾದ ನಂತರ ಮತ್ತೊಂದು ಸರಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನಾಗಿದ್ದೆ. ಸೊ ಈಗ ನಾನು ಆ ಕೆಲಸನ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ನಿಮ್ಮ ಜೊತೆಗೆ ವ್ಲಾಗ್ನು ಕೂಡ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ನೀವು ಹೀಗೆ ಮಾಡೋದ್ರಿಂದ ನನಗೆ ಸಪೋರ್ಟ್ ಮಾಡಿದಾಗ ಆಗುತ್ತೆ. ಹಾಗೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ, ತಡ ಮಾಡೋದು ಬೇಡ ಅಲ್ಲ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಫಸ್ಟ್ ಆಫ್ ಆಲ್ ನನಗೆ ಪಾತ್ರೆ ತೊಳೆಯೋದು ಅಂದರೆ ಕೆಲವೊಂದು ಟೈಮ್ ಇಷ್ಟ ಆಗುತ್ತೆ, ಕೆಲವೊಂದು ಟೈಮ್ ಇಷ್ಟ ಆಗಲ್ಲ. ಆದರೆ ಈ ಪಾತ್ರೆ ತೊಳೆದಿರೋದನ್ನು ಎತ್ತಿಟ್ಕೊಂಡು ಜೋಡಿಸ್ಕೋತೀವಲ್ಲ, ಈ ಕೆಲಸ ಮಾತ್ರ ನನಗೊಂದು ಸ್ವಲ್ಪನೂ ಇಷ್ಟ ಆಗಲ್ಲ. ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ ಯಾರಾದರೂ ಬಂದಾಗ, ಅಂದರೆ ನಮ್ಮ ಮನೆಗೆ ಯಾರಾದರೂ ಬಂದಿರ್ತೀರಲ್ಲ, ಸೊ ಆ ಟೈಮಲ್ಲಿ ನಾನು ಪಾತ್ರೆ ತೊಳ್ಕೊಂಡ್ರೆ ಅವರು ಎತ್ತಿಟ್ಕೊಡ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಬಟ್ ಏನಾಗುತ್ತೆ ಅಂದರೆ ನಮ್ಮ ನಮ್ಮ ಮನೆ ಪಾತ್ರೆಗಳನ್ನು ನಾವು ಜೋಡಿಸ್ಕೊಂಡಾಗಲೇ ನಮಗೆ ಬೇಕಾದಾಗ ಕೈಗೆ ಎಟ್ಕಂಗೆ ಸಿಗುತ್ತೆ. ಅದೇ ಬೇರೆಯವ್ರು ಜೋಡಿಸ್ಕೊಟ್ರೆ ಅದು ಅಷ್ಟು ಕಂಫರ್ಟಬಲ್ ಆಗಿ ಆಗಲ್ಲ. ಸೊ ಹಾಗಾಗಿ ಇದೊಂದು ಕೆಲಸ ನನಗಿಷ್ಟ ಆಗಲ್ಲ. ಅದಕ್ಕೆ ಬೆಳಗ್ಗೆ ಎದ್ದು ನಾನು ಕಿಚನ್ ಕೆಲಸ ಅಂದರೆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋದಾಗಿರ್ಬೋದು, ಹಾಲು ಕಾಯಿಸ್ಕೊಳ್ಳೋದಾಗಿರ್ಬೋದು, ಈ ಕೆಲಸಗಳನ್ನು ಮಾಡ್ಕೊಳ್ಳೋಕ್ಕೆ ಮುಂಚೆನೇ ಪಾತ್ರೆಗಳನ್ನೆಲ್ಲ ಒಂದ್ಸರಿ ಜೋಡಿಸ್ಕೊಂಡ್ಬಿಡ್ತೀನಿ. ಸೊ ನಾನಿವಾಗ ಟೀ ಕಾಫಿಗಿಂತ ಮುಂಚೆ ಒಂದು ಡಿಟಾಕ್ಸ್ ವಾಟರ್ನ ಪ್ರಿಪೇರ್ ಮಾಡಿಕೊಂಡೆ. ಇದಕ್ಕೆ ನಾನು ಸ್ವಲ್ಪ ನೀರು, ಜೀರಿಗೆ, ಅಜ್ವೈನ್ ಹಾಕಿ ಕುದಿಸ್ಕೊಂಡು ಜಸ್ಟು ಅದನ್ನು ಫಿಲ್ಟರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಬೆಳಗ್ಗೆ ನಮ್ಮನೆ ಹತ್ರ ಅಂತೂ ವಾತಾವರಣ ತುಂಬ ಚೆನ್ನಾಗಿರುತ್ತೆ, ನವಿಲು ಕೂಗ್ತಾ ಇರುತ್ತೆ, ಹಕ್ಕಿ ಪಕ್ಷಿಗಳು ಅಂತೂ ಚಿಲಿಪಿಲಿ ಅಂತ ಇರುತ್ತೆ. ಸೊ ಆ ವಾಯ್ಸ್ನ ಕೇಳಿಸ್ಕೊಳ್ಳೋಕ್ಕೆ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಏನಾದರೂ ಒಂದು ಗ್ಲಾಸಲ್ಲಿ ಬಿಸಿ ನೀರಾಯಿತು, ಬಿಸಿ ನೀರು ತುಪ್ಪ ಆದರೂ ಆಗಬಹುದು, ಅಥವಾ ಈ ರೀತಿಯಾದ ಯಾವುದಾದ್ರೂ ಒಂದು ಡಿಟಾಕ್ಸ್ ವಾಟರ್ ಆಗಿರ್ಬೋದು, ಅಥವಾ ಇನ್ಫ್ಯೂಸ್ಡ್ ವಾಟರ್ ಅಂತಲೂ ಕೂಡ ಬರುತ್ತೆ. ಸೊ ರಾತ್ರಿಯೇ ನಾವು ಏನಾದರೂ ಡ್ರೈ ಫ್ರೂಟ್ಸ್ ಆದ ಆಗಿರ್ಬೋದು, ಅಥವಾ ಜೀರಿಗೆ, ಮೆಂತ್ಯ ಈ ಥರದ್ದು ಏನಾದರೂ ಒಂದು ಗ್ಲಾಸಲ್ಲಿ ನೆನೆಸಿಟ್ಬಿಟ್ಟು ಬೆಳಗ್ಗೆ ಕುಡ್ಕೋಬೋದಲ್ವ. ಸೊ ಆ ಥರದ್ದು ಏನಾದರೂ ಒಂದು ಡಿಟಾಕ್ಸ್ ವಾಟರ್ನ ನಾನು ಬೆಳಗ್ಗೆ ಪ್ರಿಪೇರ್ ಮಾಡಿಕೊಂಡು ಅದನ್ನು ಆಚೆ ಕಡೆ ತೊಗೊಂಡು ಹೋಗಿ ಕುಡ್ಕೊಂಡು ವಾತಾವರಣನ ತುಂಬ ಎಂಜಾಯ್ ಮಾಡ್ತೀನಿ. ಸೊ ವೆದರ್ ಅಂತೂ ಅಷ್ಟೇ, ಇವಾಗ ತುಂಬ ಚಳಿ ಇರೋದ್ರಿಂದ ತಂಪಾದ ಗಾಳಿ ಇರುತ್ತೆ, ಚಿಲಿಪಿಲಿ ಅಂತಿರುತ್ತೆ. ನನಗೂ ಅಷ್ಟೇ ಆ ಆ ವೆದರ್ನ ನೋಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಕಣ್ಣಿಗೂ ಕೂಡ ತುಂಬ ಒಳ್ಳೆಯದಂತೆ. ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಹಸಿರು ನೋಡೋದಾಗಿರ್ಬೋದು, ಮಣ್ಣು ನೋಡೋದಾಗಿರ್ಬೋದು, ಈ ಥರದ್ದೆಲ್ಲ ನೋಡ್ತಾ ಇದ್ದರೆ ಸೊ ಕಣ್ಣಿಗೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ಮಾಡ್ತೀನಿ. ಅದಾದ ನಂತರ ನಾನು ಮಾಡೋ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಫಸ್ಟು ಕಸ ಎಲ್ಲ ಗುಡಿಸ್ಕೊಂಡು, ಮನೆನ ಒರೆಸ್ಕೊಂಡು, ಬಾಗಿಲೆಲ್ಲ ತೊಳೆದು ರಂಗೋಲಿ ಇಡೋದು. ಸೊ ಈ ಕೆಲಸ ಮುಗಿದ್ರೆ ನಂದು ಮ ಮಾರ್ನಿಂಗ್ ರುಟೀನಲ್ಲಿ ಅರ್ಧ ಕೆಲಸ ಮುಗ್ದಾಗೆ ನನಗೆ ಫೀಲ್ ಆಗುತ್ತೆ. ಸೊ ಇದೆಲ್ಲ ಕೆಲಸ ಮುಗಿಸ್ಕೊಂಡ ನಂತರ ನಾನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋಕ್ಕೆ ಹೋಗ್ತೀನಿ. ಸೊ ಇವತ್ತು ತುಂಬ ಆಡಂಬರವಾಗಿ ಏನೂ ರಂಗೋಲಿ ಹಾಕಲಿಲ್ಲ, ಸಿಂಪಲಾಗಿ ಹಾಕ್ಕೊಂಡೆ. ಶನಿವಾರ ಅಲ್ವಾ, ಸೊ ಹಾಗಾಗಿ ಜಾಸ್ತಿ ಏನೂ ಹಾಕಕ್ಕೆ ಹೋಗಲಿಲ್ಲ.
ನಾರ್ಮಲಾಗಿ ಒಂದು ಲಕ್ಷ್ಮೀ ಪಾದದೊಂದು ಸ್ಟೆನ್ಸಿಲ್ಸ್ ಇತ್ತು, ಸೊ ಅದನ್ನೇ ಹಾಕ್ಬಿಟ್ಟು ಬಂದೆ. ಸೊ ಇವತ್ತು ಬ್ರೇಕ್ಫಾಸ್ಟಿಗೆ ಬಂದ್ಬಿಟ್ಟು ಪುಲಾವ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಈ ಮನೆಗೆ ಬಂದಾಗಿಂದ ನಾವು ಪುಲಾವ್ ಮಾಡಿರಲಿಲ್ಲ. ಸೊ ನನ್ನ ಹಸ್ಬೆಂಡ್ ಕೂಡ ಮೊನ್ನೆ ನೆನೆಸ್ಕೊತಾ ಇದ್ರು, ಪಲಾವ್ ಮಾಡೇ ಇಲ್ವಲ್ಲ, ತುಂಬ ದಿನ ಆಯಿತು, ಈ ಮನೆಗೆ ಬಂದಮೇಲಂತೂ ಮಾಡೇ ಇಲ್ಲ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಇವತ್ತು ಅದನ್ನೇ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ನಾನು ಮನೇಲಿ ಏನು ತರಕಾರಿ ಇತ್ತೋ ಅಷ್ಟನ್ನು ಮಾತ್ರನೇ ಕಟ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಅಡಿಷ್ನಲ್ ಆಗೆಲ್ಲ ಏನೂ ಹಾಕೋಕ್ಕೋಗಿಲ್ಲ, ಸಿಂಪಲ್ ಪಲಾವ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಬೇಕಾದರೆ ಇದಕ್ಕೆ ನಾವು ಪಾಲಕ್ ಸೊಪ್ಪನ್ನು ಕೂಡ ಬಳಸ್ಕೋಬಹುದು, ಪುದೀನ ಇದ್ದರೆ ಪುದೀನನೂ ಬಳಸ್ಕೋಬಹುದು. ಈ ರೀತಿಯಾಗಿ ಏನಾದರೂ ಒಂದು ಎಕ್ಸ್ಟ್ರಾ ಅಡಿಷ್ನಲ್ ಆಗಿ ತರಕಾರಿಗಳನ್ನ ಏನಾದರೂ ಒಂದು ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಇವತ್ತು ನಾನು ಯಾವುದೇ ರೀತಿ ಅಡಿಷ್ನಲ್ ತರಕಾರಿಗಳನ್ನು ಹಾಕಿಲ್ಲ. ಆ್ಯಸ್ ಯೂಶ್ವಲ್ ಆಗಿ ಪಲಾವ್ಗೆ ಏನು ಹಾಕ್ತಾರಲ್ಲ, ಬೀನ್ಸು, ಆಲೂಗಡ್ಡೆ, ಕ್ಯಾರೆಟು, ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೊಟೊ ಹಾಕಿ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ಇದ್ರ ಜೊತೆಗೆ ನಾನು ಮಸಾಲೆನ ರುಬ್ಬಿಟ್ಟು ಹಾಕ್ಕೊತೀನಿ. ಮಸಾಲೆಗೆ ಬಂದು ತೆಂಗಿನಕಾಯಿ ತುರಿ, ಹಾಗೆ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ, ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕಿ ಸಿಂಪಲಾಗಿ ರುಬ್ಕೊತೀನಿ. ಏನು ಮಸಾಲೆ ಎಲ್ಲ ಜಾಸ್ತಿ ಹಾಕೋಕೆ ಹೋಗಲ್ಲ, ಯಾಕೆಂದರೆ ನಮ್ಮನೆಯವ್ರಿಗೆ ಸ್ವಲ್ಪ ಮಸಾಲೆ ಅಂದರೆ ಸ್ವಲ್ಪ ಇಷ್ಟ ಆಗಲ್ಲ. ಸೊ ಹಾಗಾಗಿ ಸೊ ಬ್ರೇಕ್ಫಾಸ್ಟ್ಗೆ ಎಲ್ಲ ಪ್ರಿಪ್ರೇಷನ್ ಆಗಿತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ನಾನು ಬಟ್ಟೆನೆಲ್ಲ ವಾಷಿಂಗಿಗೆ ಹಾಕೋಣ ಅಂತ ಹೇಳಿ ಅಂದ್ಕೊಂಡು ಬಂದೆ. ಇವತ್ತು ಅಷ್ಟಾಗಿ ಬಟ್ಟೆಗಳೇನಿರಲಿಲ್ಲ, ಬಟ್ ಟವಲ್ಗಳನ್ನೆಲ್ಲ ನಾನು ಟೂ ಡೇಸ್ಗೆ ಒಂದ್ಸರಿ ತೊಳೆಯೋಕ್ಕೆ ಹಾಕ್ಬಿಡ್ತೀನಿ. ಅವತ್ತಿಂದ ಅವತ್ತೇ ತೊಳೆಯೋಕ್ಕೆ ಮಳೆನೂ ಇವಾಗ ಜಾಸ್ತಿ ಅಲ್ವಾ, ಸೊ ಟವಲ್ಗಳೆಲ್ಲ ಬೇಗ ಒಣಗೋದೇ ಇಲ್ಲ. ಅದರಲ್ಲೂ ನಂದು ಇದು ಹ್ಯಾಂಡಿ ಮಿಷಿನು, ಇದು ಆಟೋಮೆಟಿಕ್ ಮಿಷಿನ್ ಅಲ್ಲ. ಸೊ ಹಾಗಾಗಿ ಇದರಲ್ಲಿ ಡ್ರೈ ಕೂಡ ಆಗಲ್ಲ. ನಾನೇ ಮತ್ತೆ ಕೈಯಲ್ಲಿ ಜಾಲಿಸ್ಕೊಂಡು ಹಾಕೋದ್ರಿಂದ ಬೇಗ ಒಣಗೋದೇ ಇಲ್ಲ. ಸೊ ಹಾಗಾಗಿ ಎರಡು ದಿನಕ್ಕೊಂದ್ಸರಿ ಟವಲ್ನ ತೊಳೆಯೋಕೆ ಹಾಕೋತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಇತ್ತಲ್ವ, ಸೊ ಒಂದೆರಡು ಬೆಡ್ ಸ್ಪ್ರೆಡ್ಸ್ ಎಲ್ಲ ಇತ್ತು. ಸೊ ಹಾಗಾಗಿ ಆ ಬೆಡ್ ಸ್ಪ್ರೆಡ್ಸ್ನೆಲ್ಲ ಚೇಂಜ್ ಮಾಡೋದಿತ್ತ ಇವತ್ತು. ಸೊ ಅದನ್ನು ಕೂಡ ಎಲ್ಲ ತೆಗೆದು ತೊಳೆಯೋಕೆ ಹಾಕ್ಕೊಂಡೆ. ಹಾಗೆ ಮಷಿನ್ ಕೆಲಸ ಮಷಿನ್ ಮಾಡ್ತಾ ಇರುತ್ತೆ. ಸೊ ನಾನು ಖಾಲಿ ಯಾಕೆ ಕೂತ್ಕೊಳ್ಳೋದು ಅಂತ ಹೇಳಿ ಅಷ್ಟರೊಳಗೆ ನಾನು ಪಾತ್ರೆಗಳನ್ನೆಲ್ಲ ತೊಳ್ಕೊಂಬಿಡೋಣ ಅಂತ ಹೇಳಿ ನಾನು ಬ್ರೇಕ್ಫಾಸ್ಟ್ಗೆ ಏನೇನು ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಬಳಸ್ಕೊಂಡಿದ್ದಂಥ ಪಾತ್ರೆಗಳೆಲ್ಲ ಸಿಂಕಲ್ಲಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ಕೂಡ ತೊಳ್ಕೊಂಬಿಡೋಣ ಅಂತ ಹೇಳಿ ಬೇಗ ಬೇಗ ಪಾತ್ರೆ ತೊಳ್ಕೊತಾ ಇದ್ದೀನಿ. ಹೀಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಟೈಮ್ನ ಹತ್ತು ನಿಮಿಷ ವೇಸ್ಟನ್ನು ಮಾಡದೇ ಇರೋ ನಾವು ಕೆಲಸಗಳನ್ನು ಮಾಡಿಕೊಂಡ್ರೆ ಬೆಳಗ್ಗೆ ಹತ್ತು ಗಂಟೆ ಒಳಗೆ ನಮ್ಮ ಮಾರ್ನಿಂಗ್ ರೊಟೀನಲ್ಲಿ ಏನೇನು ಕೆಲಸಗಳಿರುತ್ತೆ ಎಲ್ಲ ಕೆಲಸಗಳು ಕೂಡ ಮುಗಿದೋಗುತ್ತೆ.
ಆರಾಮಾಗಿ ಮಧ್ಯಾಹ್ನದ ಮೇಲೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅಥವಾ ಬೇರೆ ವರ್ಕ್ಗೆ ನಾವು ಆ ಟೈಮ್ನ ಕೂಡ ಮೀಸಲಿಡ್ಕೋಬಹುದು ಅಂತ ಹೇಳ್ಬಹುದು. ಸೊ ನಾನು ಈ ರೀತಿಯಾಗಿ ಸ್ವಲ್ಪ ಬೆಳಗ್ಗೆ ಟೈಮು ಬ್ಯುಸಿ ಶೆಡ್ಯೂಲ್ನೇ ಇಷ್ಟಪಡ್ತೀನಿ. ಯಾಕಂದರೆ ಬೆಳಗ್ಗೆ ಬೇಗ ಕೆಲಸಗಳು ಮುಗಿದ್ರೆ ಮಧ್ಯಾಹ್ನದ ಹೊತ್ತು ನಾವು ಸ್ವಲ್ಪ ರೆಸ್ಟು ಮಾಡ್ಬೋದು. ಹಾಗೆಯೇ ರೆಸ್ಟ್ ಮಾಡೋಕ್ಕಾಗಿಲ್ಲ ಅಂದರೂ ನಾವು ಬೇರೆ ಕೆಲಸದಲ್ಲಿ ಕೂಡ ಬ್ಯುಸಿ ಆಗ್ಬೋದಲ್ಲ. ಸೊ ಹಾಗಾಗಿ ನನಗೆ ಪರ್ಸ್ನಲಿ ನನ್ನ ಟೈಮಿಂಗ್ಸ್ ಹೆಂಗಾಗುತ್ತೆ ಅಂದರೆ, ಬೆಳಗ್ಗೆ ಮುಗ್ದಿದ ತಕ್ಷಣ ನಾನು ಇಷ್ಟನ್ಗೆ ಸ್ವಲ್ಪ ಏನಾದರೂ ತಿನ್ನಿಸಿ ಅವಳಿಗೆ ಮಲಗಿಸಿ ಆದ ನಂತರ ನಾನು ನನ್ನ ಎಡಿಟಿಂಗ್ ಕೆಲಸ ಎಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಶೂಟ್ ಆಗಿರ್ಬೋದು, ಬೇರೆ ಯಾವುದಾದ್ರೂ ಒಂದು ವಿಡಿಯೋ ಶೂಟ್ ಮಾಡ್ಕೊಳ್ಳೋದಾಗಿರಬಹುದು ಅಥವಾ ಎಡಿಟಿಂಗ್ ಮಾಡೋದಾಗಿರ್ಬೋದು, ವಾಯ್ಸ್ ಓವರ್ ಕೊಡೋದಾಗಿರ್ಬೋದು. ಸೊ ಈ ರೀತಿ ಕೆಲಸಗಳನ್ನು ನಾನು ಹನ್ನೆರಡು ಗಂಟೆ ನಂತರ ಮಾಡ್ಕೋತೀನಿ. ಹಾಗಾಗಿ ನಾನು ವಿಡಿಯೋ ಅಪ್ಲೋಡ್ ಮಾಡೋದನ್ನು ಅಷ್ಟೇ, ನಾನು ನೆಕ್ಸ್ಟ್ ಡೇಗೆ ಶೆಡ್ಯೂಲ್ನ ಅಪ್ಡೇಟ್ ಮಾಡಿಬಿಟ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಈ ರೀತಿಯಾಗಿ ನನ್ನ ಮಾರ್ನಿಂಗ್ ರೊಟೀನ್ ಇರುತ್ತೆ. ಸೊ ಇದೆಲ್ಲ ಕೆಲಸ ಮುಗ್ದಿದ್ದ ನಂತರ ನಾನು ಡೈರೆಕ್ಟ್ ಸ್ನಾನಕ್ಕೆ ಹೋಗ್ಬಿಡ್ತೀನಿ. ಅದೇ ವಾರದ ದಿನ ಆದರೆ ನಾನು ಈ ಎಲ್ಲ ಕೆಲಸಗಳನ್ನು ಸ್ನಾನ ಮಾಡ್ಕೊಂಡು ಬಂದು ನಂತರ ಮಾಡ್ಕೋತೀನಿ. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ನಾವೇನಿವತ್ತು ವಾರ ಮಾಡಲ್ಲ. ಮಾಮೂಲಿಯಾಗಿ ದೀಪ ಹಚ್ಬಿಟ್ಟು ಹೂವು ತೆಗೆದು ಹೂವು ಏರಿಸಿ ಕಡ್ಡಿ ಹಚ್ತೀವಿ. ಬಟ್ ಇವತ್ತು ನಾನು ಅದನ್ನು ಕೂಡ ಮಾಡಲಿಲ್ಲ, ಯಾಕಂತ ಹೇಳಿದ್ರೆ ನಾನು ಮನೆ ಕ್ಲೀನ್ ಮಾಡ್ಕೋಬೇಕಾಗಿತ್ತು ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ಸೊ ಇದೆಲ್ಲ ಕೆಲಸ ಮುಗ್ದಿದ ನಂತರ ನಾನು ನಾನು ಅಡುಗೆ ಮನೇನ ಕ್ಲೀನ್ ಮಾಡಿಕೊಂಡೆ. ಸೊ ಇವತ್ತು ನಾನು ಅಡುಗೆ ಮನೆ ಕ್ಲೀನಿಂಗ್ ಬಗ್ಗೆ ಡೀಟೇಲಾಗಿ ವಿಡಿಯೋ ಹಾಕಕ್ಕೆ ಹೋಗಿಲ್ಲ, ಬದಲಿಗೆ ಫ್ರಿಜ್ ಆರ್ಗನೈಸೇಷನ್ ಮಾಡಿಕೊಂಡೆ. ಸೊ ಫ್ರಿಜ್ನ ಯಾವ ರೀತಿ ಕ್ಲೀನ್ ಮಾಡಿಕೊಂಡೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ನನ್ನ ಅಡುಗೆ ಮನೆ ಯಾವ ರೀತಿ ಇದೆ, ನನ್ನ ಪುಟ್ಟ ಅಡುಗೆ ಮನೆನ ನಾನು ಯಾವ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ ಚಿಕ್ಕದಾಗಿ ತೋರಿಸಿದ್ದೀನಿ ಅಷ್ಟೇ. ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದು ನನ್ನ ಕಿಚನ್ ಟೂರ್ನ ನೀವೇನಾದರೂ ಬಯಸೋದಾದರೆ ದಯಮಾಡಿ ಕಮೆಂಟ್ ಮಾಡಿ. ಸೊ ನಾನು ಮುಂದಿನ ದಿನಗಳಲ್ಲಿ ಕಿಚನ್ ಟೂರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮೊದಲನೇದಾಗಿ ನಾನು ಫ್ರಿಜ್ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ತೆಗೆದೆ. ಗೊತ್ತಿಲ್ಲ ಯಾಕೋ ಫ್ರಿಜ್ಜಲ್ಲಿ ತುಂಬ ಸ್ಟೋರೇಜ್ ಜಾಸ್ತಿ ಆಗಿದೆ ಅಂತ ಅನಿಸ್ತಾ ಇತ್ತು. ಸೊ ಹಾಗಾಗಿ ಫಸ್ಟು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಫ್ರಿಜ್ದು ಯೂನಿಟ್ಸ್ ಎಲ್ಲ ಬರುತ್ತಲ್ಲ, ಸೊ ಅದನ್ನೆಲ್ಲ ತೆಗೆದು ತೊಳೆಯೋಕೆ ಹಾಕ್ಕೊಂಡೆ. ನೋಡ್ತಾ ಇರ್ಬೋದು, ಬಾಕ್ಸಸ್ ಎಲ್ಲ ಕ್ಲೀನಾಗಿದೆ, ಬಟ್ ಏನಂದರೆ ಸ್ವಲ್ಪ ನೀಟಾಗಿ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಷ್ಟೆ. ಸೊ ಫ್ರಿಜ್ನ ನಾನು ಕ ರೀತಿ ಎಲ್ಲ ಯೂನಿಟ್ಸ್ ಎಲ್ಲ ಓಪನ್ ಮಾಡ್ಕೊಂಡು ತಕ್ಕೊಂಡು ತೊಳೆಯೋಕೆ ಹಾಕ್ಕೊಂಡಿದ್ದೀನಲ್ಲ. ಸೊ ಫ್ರಿಜ್ನ ನಾನು ಯಾವ ರೀತಿ ಒರೆಸ್ತೀನಿ ಅಂತ ಹೇಳಿದರೆ, ಬಿಸಿ ನೀರು ತಗೊಳ್ಳಿ, ಬಿಸಿ ನೀರಿಗೆ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ಕೊಂಡು ಎಲ್ಲ ನೀಟಾಗಿ ವೈಪ್ ಮಾಡ್ಕೋಬಹುದು. ನೀಟಾಗಿ ಕ್ಲೀನ್ ಆಗುತ್ತೆ, ಏನು ಯಾವುದೇ ರೀತಿ ಗಲೀಜು ಕೂಡ ಉಳಿಯಲ್ಲ. ಸಂಧಿ ಸಂಧಿನೂ ನೀಟಾಗಿ ಒರೆಸ್ಕೊಬಹುದು. ಬೇಕು ಒಂದ್ಸರಿ ಈ ರೀತಿಯಾಗಿ ಮಂತ್ಲಿ ಒಂದ್ಸರಿ ಕ್ಲೀನ್ ಮಾಡಿಕೊಂಡ್ರು ಅಥವಾ ಟೂ ಮಂತ್ಸ್ಗೆ ಒಂದ್ಸರಿ ಕ್ಲೀನ್ ಮಾಡ್ಕೊಂಡ್ರು ಕೂಡ ಫ್ರಿಜ್ ಬಾಳಿಕೆ ಚೆನ್ನಾಗಿ ಬರುತ್ತೆ. ಸೊ ನಮ್ಮದು ಇದು ಸಿಂಗಲ್ ಡೋರ್ ಫ್ರಿಜ್ಜು. ನಾವು ಮದುವೆ ಆಗೋ ಹೊಸರಲ್ಲಿ ಇಬ್ಬರೇ ಅಲ್ವಾ, ಸಾಕು ಸಾಕಾಗತ್ತೆ ಅಂತ ಹೇಳ್ಬಿಟ್ಟು ಈ ಥರ ತೊಗೊಂಡಿದ್ವಿ. ಸೊ ಫ್ರಿಜ್ದು ಕೂಡ ಕ್ಲೀನಿಂಗ್ ಇದೆಲ್ಲ ಮಾಡ್ಕೊಂಡಿದ್ದೀನಿ. ಸೊ ಅದನ್ನೆಲ್ಲ ಜೋಡಿಸ್ಕೊಂಡ್ಮೇಲೆ ನಾನು ಯಾವ ರೀತಿ ಫ್ರಿಜ್ನ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ.
ನಾನಿನ್ನೂ ಯಾವುದೇ ರೀತಿ ತರಕಾರಿಯನ್ನು ತರಿಸ್ಕೊಂಡಿರಲಿಲ್ಲ. ಅಂದರೆ ಇದ್ದಿದ್ದ ತರಕಾರಿನೆಲ್ಲ ಈ ವೀಕಿಗೆ ಬಳಸಾಗಿತ್ತು. ಸೊ ತರಕಾರಿನೆಲ್ಲ ಇವಾಗ ಎಕ್ಸ್ಟ್ರಾ ತೊಗೊಂಬರ್ಬೇಕು ಇನ್ನು. ಸೊ ಹಾಗಾಗಿ ನಿಮಗೆ ಖಾಲಿ ಬಾಕ್ಸ್ಗಳು ಕಾಣಿಸ್ತಾ ಇದೆ ಅಷ್ಟೇ. ಸೊ ನಾನು ಆಲ್ಮೋಸ್ಟ್ ಸ್ವಲ್ಪ ಗ್ರಾಸರೀಸ್ ಎಲ್ಲ ನಾನು two months two and half month ಆಗೋ ಥರ ಹಾಕ್ಸ್ಕೊಳ್ಳೋದ್ರಿಂದ ಸೊ ಸ್ವಲ್ಪ ಈ ಹುಳ ಬರೋ ಅಂಥ ಪದಾರ್ಥಗಳನ್ನೆಲ್ಲ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಗ್ರಾಸರೀಸೇ ಜಾಸ್ತಿ ಕಾಣಿಸ್ತಿರುತ್ತೆ, ತರಕಾರಿ ಕಡಿಮೆ ಇರುತ್ತೆ. ತರಕಾರಿನ ನಾನು ನಾಲ್ಕು ದಿನ ಐದು ದಿನಕ್ಕೊಂದ್ಸರಿ ತೊಗೊಂಡು ಬರ್ತಾ ಇರ್ತೀವಿ. ಸೊ ಫ್ರೆಶ್ಶಾಗಿ ತೊಗೊಂಡು ಬಂದು ಯೂಸ್ ಮಾಡೋದು ಬೆಟರ್ ಅಲ್ವಾ. ಸೊ ಹಾಗಾಗಿ ನಾನು ತರಕಾರಿಗಳನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಗ್ರಾಸರೀಸು ಮತ್ತು ಹಾಲು, ಮೊಸರು, ಹಾಗೆ ಹೂವು ಈ ಥರದಕ್ಕೆಲ್ಲ ನಾನು ಫ್ರಿಜ್ನ ಈ ರೀತಿಯಾಗಿ ಸಿಂಪಲಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಈ ಮಸಾಲ ರ್ಯಾಕ್ನ ನಾನು ಫ್ರಿಜ್ ಮೇಲೇ ಇಟ್ಕೊಂಡಿದ್ದೀನಿ. ನನಗೆ ಆ ಕಡೆ ಕಿಚನ್ ಶೆಲ್ಫಲ್ಲಿ ಇದನ್ನೆಲ್ಲ ಇಟ್ಕೊಳ್ಳೋಕೆ ಜಾಗ ಸಾಕಾಗಲ್ಲ. ಸೊ ಹಾಗಾಗಿ ಇದನ್ನು ಇಲ್ಲೇ ಇಟ್ಕೊಂಡಿದ್ದೀನಿ. ಹಾಗೆ ನನ್ನ ಕಿಚನ್ನ ಕಂಪ್ಲೀಟ್ ಲುಕ್ ಬಂದು ಈ ರೀತಿಯಾಗಿದೆ. ಸೊ ನಾನು ಕಿಚನ್ ಆರ್ಗನೈಸೇಷನ್ ಎಲ್ಲ ಮುಗಿಸ್ಕೊಂಡಾದ ನಂತರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಸಿಂಪಲಾಗಿ ನನಗೆ ಮೂರು ಜನಕ್ಕೆ ಎಷ್ಟು ಬೇಕೋ ಅಷ್ಟೇ ಥಿಂಗ್ಸ್ಗಳನ್ನ ನಾನಿಲ್ಲಿ ಇಟ್ಕೊಂಡಿರೋದು. ಸೊ ಈ ರೀತಿಯಾಗಿ ನಾನು ನನ್ನ ಪುಟಾಣಿ ಕಿಚನ್ನ ಆರ್ಗನೈಸೇಷನ್ ಮಾಡ್ಕೊಂಡಿದ್ದೀನಿ. ಸೊ ಇದರ ಕಂಪ್ಲೀಟ್ ವಿಡಿಯೋ ನಿಮಗೆ ಬೇಕು ಅಂತ ಅಂದರೆ, ಅಂದರೆ I mean ನಿಮಗೆ ಕಿಚನ್ ಟೂರ್ ಬೇಕು ಅನ್ನೋದಾದರೆ ಸೊ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಕೂಡ ನನ್ನ ಕಂಪ್ಲೀಟ್ ಕಿಚನ್ನ ಯಾವ ರೀತಿ ಇಟ್ಕೊಂಡಿದ್ದೀನಿ, ಸೊ ಬಡ್ಜೆಟ್ ಫ್ರೆಂಡ್ಲಿಯಾಗಿ ಯಾವ ರೀತಿ ಇಟ್ಕೋಬೋದು, ಹಾಗೆ ಚಿಕ್ಕ ಅಡುಗೆ ಮನೆನ ನಾವು ಎಷ್ಟು ನೀಟಾಗಿ ಇಟ್ಕೋಬೋದು ಅನ್ನೋ ಅನ್ನೋದನ್ನು ಕೂಡ ನಾನು ನಿಮಗೆ ಅಪ್ಕಮಿಂಗ್ ವೀಡಿಯೋಸಲ್ಲಿ ತಿಳಿಸ್ತೀನಿ. ಸೊ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ ಅಂದರೆ ದಯಮಾಡಿ ಕಮೆಂಟ್ ಮಾಡಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆ್ಯಂಡ್ I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. ಹೊಸದಾಗಿ ನನ್ನ ಕಿಚನ್ನ ಯಾರಾದರೂ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಚಾನಲ್ಗೆ ಹಾಗೆ ನನ್ನ ಫ್ಯಾಮಿಲಿಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಸೊ ನಾನಿವತ್ತು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಬರ್ತೀನಿ. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ಭೇಟಿಯಾಗೋಣ. ಹಾಗೆ ನನ್ನ ಕಿಚನ್ ಯಾವ ರೀತಿ ಇದೆ, ನಿಮಗೆಲ್ರಿಗೂ ಇಷ್ಟ ಆಯಿತಾ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much for watching. ನಿಮ್ಮೆಲ್ಲರ ಪ್ರೋತ್ಸಾಹ ಪ್ರೀತಿ ಸದಾ ಹೀಗೆ ಇರಲಿ. ನಾನಿನ್ನು ಹೋಗಿ ಬರ್ತೀನಿ. ನಮಸ್ಕಾರ.